ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟವಾಗಿದ್ದು, ರಾಜ್ಯಕ್ಕೆ ಅತ್ಯುತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳು ಮನೆ ಹಾಗೂ ಕಾಲೇಜುಗಳಲ್ಲಿ ಸಂತೋಷದ ವಾತಾವರಣ ಮನೆ ಮಾಡಿದೆ. ತುಮಕೂರಿನ ವಿದ್ಯಾನಿಧಿ ಕಾಲೇಜಿನ ಜ್ಞಾನವಿ 600ಕ್ಕೆ 597 ಅಂಕ ಗಳಿಸುವ ಮೂಲಕ ವಾಣಿಜ್ಯ ವಿಭಾಗದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿನಿಯಾಗಿ ಹೊರಹೊಮ್ಮಿದ್ದಾರೆ. ಜ್ಞಾನವಿ ಅವರ ಸಾಧನೆಗೆ ಕಾಲೇಜಿನ ಬೋಧಕರು, ಪೋಷಕರು ಹರ್ಷ ವ್ಯಕ್ತಪಡಿಸಿದ್ದು, ವಿದ್ಯಾರ್ಥಿನಿಗೆ ಅಭಿನಂದಿಸಿದ್ದಾರೆ.
ಅಡ್ಮಿಷನ್ ಆಗಿದ್ದೀನಿ.
ದೂರದರ್ಶನದೊಂದಿಗೆ ಜ್ಞಾನವಿ, ಶಿಕ್ಷಕರ ಬೋಧನೆ, ಪೋಷಕರ ಪ್ರೋತ್ಸಾಹ ಹಾಗೂ ಕಠಿಣ ಪರಿಶ್ರಮದಿಂದ ರ್ಯಾಂಕ್ ಪಡೆಯಲು ಸಾಧ್ಯವಾಯಿತು ಎಂದು ತಿಳಿಸಿದರು.
ನನಗೆ 597 ಬಂದಿದೆ. 2 ಮಾರ್ಕ್ಸ್ ಇಂಗ್ಲೀಷಲ್ಲಿ ಹೋಗಿದೆ ಆ್ಯಂಡ್ 1 ಮಾರ್ಕ್ಸ್ ಸ್ಟ್ಯಾಟಿಸ್ಟಿಕ್ಸಲ್ಲಿ ಹೋಗಿದೆ. 1 ಮಾರ್ಕ್ಸ್ ಸ್ಟ್ಯಾಟಿಸ್ಟಿಕ್ಸಲ್ಲಿ ಹೋಗುತ್ತೆ ಅಂತ ಗೊತ್ತಿತ್ತು, ಬಟ್ ಲ್ಯಾಂಗ್ವೇಜಸಲ್ಲಿ ಅಂದ್ಕೊಂಡಿದ್ದೆ ಇಂಗ್ಲೀಷಲ್ಲಿ ಒಂದು ಹೋಗ್ಬೋದು, ಕನ್ನಡದಲ್ಲಿ ಒಂದು ಹೋಗ್ಬೋದು ಅಂತ. ಬಟ್ ಕನ್ನಡ 100 ಬಂದಿದೆ, ತುಂಬ ಖುಷಿ ಆಯಿತು. ಇಷ್ಟು ರಿಸಲ್ಟ್ ಬರೋಕ್ಕೆ ಕಾರಣ ನಮ್ಮ ಕಾಲೇಜ್ ಆ್ಯಂಡ್ ನನ್ನ individual effort and parents support. ಎಲ್ಲರ ಕಡೆಯಿಂದ ಸಪೋರ್ಟ್ ಇದ್ದಿದ್ದರಿಂದ ಈ ರಿಸಲ್ಟ್ ಬರೋಕ್ಕೆ ಸಾಧ್ಯ ಆಯಿತು. ನಮಗೆ ಕಾಲೇಜಲ್ಲಿ 8 ಪ್ರಿಪ್ರೇಟ್ರೀಸ್ ಮಾಡಿದರು, ಅದರಿಂದಾಗಿ ನಾವು ಚೆನ್ನಾಗಿ ಪ್ರಿಪೇರ್ ಆಗೋಕ್ಕೆ ಸಾಧ್ಯ ಆಯಿತು. ಪ್ರತಿಯೊಂದು ಪ್ರಿಪ್ರೇಟ್ರಿಯಲ್ಲೂ ನಾವು ಒಂದೊಂದು ಏನಾದರೂ ಒಂದು ಹೊಸ ಟಾಪಿಕ್ ಕಲ್ತ್ವಿ. ಹಾಗಾಗಿ ಫೈನಲ್ ಎಕ್ಸಾಮ್ ಬರೆಯೋ ಹೊತ್ತಿಗೆ ಫುಲ್ ಪರ್ಫೆಕ್ಟ್ ಆಗಿದ್ವಿ ನಾವು. ಕಾಲೇಜ್ 8 ಪ್ರಿಪ್ರೇಟ್ರೀಸ್ ಏನು ಮಾಡ್ತು ಅದರಿಂದ ತುಂಬ ಹೆಲ್ಪ್ ಆಗಿದೆ ನಮಗೆ.
ಜ್ಞಾನವಿ ಎಂ ಅನ್ನೋ student, she has scored 5
ಕಾಲೇಜಿನ ಕಾರ್ಯದರ್ಶಿ ಪ್ರದೀಪ್, ನಮ್ಮ ಕಾಲೇಜಿನ ವಿದ್ಯಾರ್ಥಿನಿ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಗಳಿಸಿರುವುದು ಅತ್ಯಂತ ಸಂತೋಷ ನೀಡಿದೆ ಎಂದು ತಿಳಿಸಿದರು.
and which we are very proud of it. ಕಳೆದ 7 to 8 ಇಯರ್ಸಿಂದನೂ ವಿದ್ಯಾನಿಧಿ PU ಕಾಲೇಜ್ನಲ್ಲಿ ಸೆಕೆಂಡ್, ಥರ್ಡ್ ಸ್ಟೇಟ್ ರ್ಯಾಂಕಲ್ಲಿ ಬರ್ತಾಯಿದ್ರು. We used to miss the first rank. This is the first time we have received state first rank in commerce, where Jnanavi has scored 597 out of 600.
ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಓದ್ತಾಳೆ.
ಜ್ಞಾನವಿ ತಾಯಿ ಮಂಜುಳಾ, ಕಾಲೇಜಿನಲ್ಲಿ ಅತ್ಯುತ್ತಮ ಬೋಧನೆಯಿಂದ ಮಗಳು ಈ ಸಾಧನೆ ಮಾಡಿದ್ದಾಳೆ ಎಂದು ಅಭಿಪ್ರಾಯಪಟ್ಟರು.
ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಓದ್ತಾಳೆ. ಅವಳೇನು ಅಂದ್ಕೊಂಡಿದ್ದಾಳೆ ಅದನ್ನ ಗುರಿ ಮುಟ್ತಾಳೆ. ವಿದ್ಯಾವಾಹಿನಿ, ಈ ವಿದ್ಯಾವಾಹಿನಿನೂ ವಿದ್ಯಾನಿಧಿ ಥರನೇ ಸಪೋರ್ಟ್ ಮಾಡುತ್ತೆ ಅಂತ.